ಕೇಳಿದರು ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ ಅವ್ರು ಮಾಡೋದಕ್ಕೆ ಅವ್ರ ಡ್ಯೂಟಿ ಇತ್ತು ಡ್ಯೂಟಿ ಮಾಡಿದ್ದಾರೆ ಯಾಕಂದ್ರೆ ಇದು ನಡುವೆ ಇನ್ನು ಹಿಂದಿನ ಕೈಯಾಗ ಕೈಗಳೇ ಬೇರೆ ಯಾಕಂದ್ರೆ ನಮಗಾಗಲಿ ಯಾವ ಕೇಸ್ ಹಾಕಬೇಕು ಎಲ್ಲ ಕೇಸು ಹಾಕಿ ನಮ್ಮ ಮೇಲೆ ಇದೆಲ್ಲ ಹಿಂದೆ ರಾಜಕೀಯ ಷಡ್ಯಂತ್ರ ಇದೆ ಅಷ್ಟು ಇನ್ನೂ ಸತ್ಯ ಜಯತೆ ಅನ್ನೋದು ಒಂದು ಸತ್ಯ ಹೊತ್ತಿದ್ರೂ ಸತ್ಯ ಆಗೋದೆ ಇಷ್ಟು ಮಾಡಿದ್ರು ಕೂಡ ನನ್ನ ಮನೆಯೊಳಗೆ ಒಂದು ಏಳು ಲಕ್ಷ ರೂಪಾಯಿ ಇದ್ದು ಎಲ್ಲ ಹುಡ್ಕೊಂಡು ಅಷ್ಟ ಉಣ್ಣು ಏನು ರಿಕವರಿ ಯಾವ್ದು ರಿಕವರಿ ಮಾಡಿಲ್ಲ ಯಾಕಂದ್ರೆ ನನ್ನ ಹತ್ರ ಅಂತ ಡಾಕ್ಯುಮೆಂಟ್ಸ್ ಇಲ್ಲ ನಾನು ಯಾವ ದೊಡ್ಡ ಬಿಸ್ನೆಸ್ ನಾನು ಏನ್ ದೊಡ್ಡ ಬಿಸ್ನೆಸ್ ಪ್ಯೂರ್ಲಿ ಅಗ್ರಿಕಲ್ಚರ್ ಇಷ್ಟ ನಾನು ನಾವು ಅಗ್ರಿಕಲ್ಚರ್ ಬಿಟ್ಟು ಇವತ್ತು ನನ್ನ ಜೀವನ ಇನ್ನೊಂದು ಉದ್ಯೋಗ ನನ್ಗೆ ಯಾವ್ದು ನಾಲ್ಕು ಗಂಟೆಗಳ ಶೋಧ ಕಾರ್ಯಾಚರಣೆ ಮಾಡಿದರೆ ಮನೆ ಒಳಗಡೆ ಅಂದ್ರೆ ಸುಮ್ಮನೆ ನಾರ್ಮಲ್ ಆಗಿ ಏನು ಸಿಕ್ಲಿಲ್ಲ ಅಂದ್ರೆ ಎರಡು ಅವರ್ ಮೂರು ಅವರ್ ಹೊಡ್ಬಿಡ್ಬೋದು ಬಟ್ ಟ್ವೆಂಟಿ ಫೋರ್ ಅವರ್ಸ್ ಮಾಡಿದಾರೆ ಬೆಳಗ್ಗೆ ಏಳು ಗಂಟೆ ಏನೇನು ಬೇಕಾಗಿತ್ತು ಏನ್ ಹುಡುಕ್ಬೇಕಾಗಿತ್ತು ಎಲ್ಲಾ ಹುಡುಕಿದ್ರು ಬಟ್ನ ಹತ್ರ ಅಂತೂ ಯಾವ ಏರು ಹೇಳುವಂದು ಅಥವಾ ಮಾಡ್ತಾ ಇರೋದು ಅಂತ ಇರೋ ಯಾಕಂದ್ರೆ ಈಗಾಗಲೇ ನಮ್ಮದು ಹೈಕೋರ್ಟ್ ಅಲ್ಲಿ ನಮ್ಮ ವಿಟ್ನೆಸಸ್ ಅಲ್ಲ ಆ ವಿಟ್ನೆಸಸ್ಗಳ ಸತಿ ಗಂಟಿ ಕೊಡಿಸೋದಾಗ್ಲಿ ನಮ್ಮ ಕೇಸ್ ಅಲ್ಲಿಗೆ ಕೂಡ ಅಡ್ಡಿ ಮಾಡೋದಕ್ಕಾಗಲಿ ಸತತವಾಗಿ ನಿರಂತರವಾಗಿ ಒಂದು ತಿಂಗಳಿಂದ ಕಂಡು ಸ್ಟಾರ್ಟ್ ಇದೆ ಒಂದು ತಿಂಗಳಿಂದ ನಿರಂತರವಾಗಿ ಚಲೋ ಇದೆ ಇವತ್ತನೇನಿಲ್ಲ ಒಂದು ತಿಂಗಳಿಂದ ನಿರಂತರವಾಗಿ ಈ ತರ ದಿತ್ತಿನ ಹರಾಶ್ಮೆಂಟು ಯಾಕಂದರೆ ನಾವು ರಾಜಕೀಯವಾಗಿ ಯಾವ ಜನರೂ ಬೆಟ್ಟ ಆಗಬಾರ್ದು ರಾಜಕೀಯವಾಗಿ ಇವತ್ತು ನಾನು ಯಾವುದೇ ಎಮ್ ಎಲ್ ಎ ಅಂತ ನಾ ಇಲೆಕ್ಟ್ ಆದರೂ ಕೂಡ ಇವತ್ತು ನಂಗೆ ಕ್ಷೇತ್ರಕ್ಕೆ ಹೋಗಕ್ಕೆ ಜೊತೆಗೆ ಇಷ್ಟೆಲ್ಲ ಆದರೂ ಕೂಡ ಅವ್ರದ್ದು ತ್ರಾಸ ಕೊಡೋದ್ರು ಮಾತ್ರ ನನಗೆ ಇವತ್ತು ಒಬ್ಬ ಮನುಷ್ಯ ಯಾರಿಗಾದ್ರು ಆಗಲಿ ಕಾಮನ್ ನಾ ಪಾರ್ಟಿ ಯಾವುದೇ ಇರಲಿ ಒಬ್ಬ ಮನುಷ್ಯಾಗ ಹರ್ಯಾಶ್ಮೆಂಟು ತ್ರಾಸ ಕೊಡುವಂಥದ್ದು ಕೂಡ ಒಂದು ಲಿಮಿಟೇಷನ್ ಇರಬೇಕು ಒಂದು ಲಿಮಿಟೇಷನ್ ಇರಬೇಕು ಜೀವನದಾಗ ನಮ್ಮ ಅಧಿಕಾರ ಐತೆ ಅಂತೇಳಿ ಅಧಿಕಾರನ ಬೈ ಇಂಥದಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಇದು ಭಾಳ ನಿಜವಾಗಿಯೂ ನೋವಾಗುತ್ತೆ ನಮ್ಮ ದೇಶದಲ್ಲಿ ಈ ಥರ ನಡೆಯುವಂಥದ್ದು ನೋಡಿದಾಗ ಭಾಳ ನೋವೇನಿಸುತ್ತಿರೋದು ಯಾರು ಅದಾವ ಸಿಕ್ಕ ಯಾರು ಟ್ರಾನ್ಸಾಕ್ಷನ್ ಟ್ರಾನ್ಸಾಕ್ಷನ್ ಜೊತೆ ಸಿಕ್ಕ ಸಿಗ್ತ ಯಾಕಂದ್ರೆ ಸತ್ಯ ಸತ್ಯ ಹೊರಗೆ ಹೊರ ನೋ ನಾವು ನಮ್ಮ ಕೊಲ್ಲಾಪುರ ಹೋಗಿದ್ರು ಅವರು ಕೊಲ್ಲಾಪುರ ಹೋದಂತ ಲಕ್ಷ್ಮೀ ಟೆಂಪಲ್ ಹೋಗಿನಿ ಅಂತ ಹೇಳಿದ್ರು ಅವೆಲ್ಲ ಅಲ್ಲಿಂದ ಫ್ಲೈಟ್ ಇಂದ ಹೊಂಟಿವಿ ಆ ಕಾರಲ್ಲಿ ಬಿಟ್ಟು ಹೋಗಿರ್ತೀವಿ ನೆಕ್ಸ್ಟ್ ವೀಕ್ ನಾವು ಬಂದು ತೊಗೊಂಡೋಗ್ತೀವಿ ಅನ್ನೋ ಅಂತ ಹೇಳಿದ್ರೆ ನಮ್ಮ ಡೇರಿ ಒಳಗೆ ನಾವು ಬಿಟ್ಟು ಹೋಗಿದ್ರಂತ ನನಗೆ ಅದು ನೆನಪು ಇಲ್ಲ ಆ ಡೇರಿ ಒಳಗಿತ್ತು ಅದು ಕಾರ್ ನಮ್ಮ ನಮ್ಮ ಫಾರ್ಮಲ್ಲಿ ಆ ಕಾರ್ ಇದ್ದಂಥ ಟೈಮಲ್ಲಿ ಆ ಕಾರನ್ನ ನೆಕ್ಸ್ಟ್ ನನಗೆ ಆ ಒಂದು ಒಂದು ಒಂದೊಂದೂವರೆ ತಿಂಗಳಾಗಿರ್ಬೇಕಲ್ಲ ಇದ್ದ ಕಾರದು ಆಮೇಲೆ ಅದು ಜಸ್ಟ್ ನಂಗೆ ಪೊಲೀಸ್ ಸರ್ ಆ ಕಾರ್ ನಿಮ್ಮ ಹತ್ರ ಐತೆ ಅಂತ ಹೇಳ್ತಾರಲ್ಲ ನನಗೆ ಫೋನ್ ಮಾಡಿದ್ರು ನನಗೆ ಗುರುತಿಲ್ಲ ಅಂತ ವಾಪಸ್ ನಮ್ಮ ಡೇರಿ ಮ್ಯಾನೇಜರ್ ಎಲ್ಲ ಫೋನ್ ಸರ್ ಆ ಕಾರ್ ಅಲ್ಲಿ ನಿಂತಿದ್ದೆ ಅಲ್ಲೇ ಐಟಲ್ ಹಂಗಾರೆ ಇವೇ ತಂದು ಕೊಡ್ರಿ ಪಾಪ ಐಶ್ವರ್ಯ ಕೂಡ ಜೊತೆ ಯಾವುದೇ ರೀತಿ ಬಿಸ್ನೆಸ್ ಆಗ್ತಾ ಇದೆ

ಅವರೆಲ್ಲ ಪರಿಚಯ ಸರ್ ಮಂಜುಳಾ ಪಾಟೀಲ್ ವನಿತಾ ಇಲ್ಲ ಇಲ್ಲ ಇವಾಗ ಪರಿಚಯ ಆಗಿದೆ ನನಗೆ ಒಂದು ಜಸ್ಟ್ ಟೂ ಮಂತ್ಸ್ ಒಂದು ಒಂದು ತಿಂಗಳಿಂದ ಕೇಸ್ ಗಿಸಲ್ಲ ಆದ ನಂತರ ನನಗೆ ಬೇಡ ಕೇಸು ಬೇಡ ನನಗೆ ನಾನು ದುಡ್ಡು ಕೊಡಿಸ್ಬಿಟ್ರಿ ಅಂತ ನಾನು ಒಂದು ಸಲ ಕರ್ದು ಕೇಳ್ತೇವೆ ನಂಗೆ ಗುರುಕಲ್ ಆಗ್ತೀನಿ ಜಸ್ಟ್ ಇದೇ ಒಂದು ತಿಂಗಳಿಂದ ದೀಡ್ ತಿಂಗಳಿಂದ ನಾ ಕರ್ದು ಕೇಳಿದೆ ಬಟ್ ಅವ್ರಿಗೆ ಅವ್ರಿಗೆ ಅದೇನೋ ಮಾತುಕತೆ ಸರಿ ಹೋಗ್ಲಿಲ್ಲ ಸರ್ ಸರಿ ನಿಮ್ಗೊಂದು ಸಲ ನೋಡಿ ಯಾಕೆಂತ ಹೇಳಿದ್ರೆ ಯಾರು ಆಗಲಿ ಐಸರ್ಲಿ ಅವ್ರ ಜಾಗದಾಗ ನಾವು ಯಾರೋ ಇರಲಿ ಬಟ್ ಜನರಿಗೆ ಈ ತರ ಮೋಸ ಮಾಡುವಂತದಾಗ್ಲಿ ಜನರಿಗೆ ಈ ವಂಚನೆ ಆಗುವಂತದಾಗ್ಲಿ ಒಳ್ಳೆ ಸಮಾಜಕ್ಕೆ ಒಳ್ಳೇದಲ್ಲ ಇಂಥ ಕೆಲಸ ಯಾರು ಮಾಡಿದ್ರು ಕೂಡ ಯಾರು ಸಹಿಸಿಕೊಳ್ಳಿ ನೋಟಿಸ್ ಕೊಟ್ಟಿದ್ದಾರೆ ಸರ್ ನಿಮ್ಗೆ ಮತ್ತೆ ವಿಚಾರಣೆಗೆ ಇಪ್ಪತ್ನಾಲ್ಕು ಗಂಟೆ ಶೋಧ ಕಾರ್ಯಾಚರಣೆ ಬಟ್ ನನ್ನ ಏನು ಸಿಕ್ಕಿಲ್ಲ ನನ್ನಿಂದ ಏನು ಅವ್ರ ಕಡೆ ಅವ್ರಿಗೆ ಯಾವ ದಾಖಲಾತಿಗಳು ಏನಿಲ್ಲ ಹಾಗಾಗಿ ಅವ್ರನ್ನ ನಾವು ಡ್ಯೂಟಿ ಅವ್ರು ಮಾಡಿದ್ರೆ